ಅಂತೂ ಇಂತೂ ಒಳ್ಳೆ ಮಾಸ್ಟರ್ ಪ್ಲಾನಿಂದ ಶಕುಂತಲಾ ಬಾಯಿಂದ ಒಂದೊಂದೇ ಸತ್ಯವನ್ನು ಕಕ್ಕಿಸ್ತಾ ಇದ್ದಾಳೆ ಭೂಮಿಕಾ. ಹೌದು, ನಾಳೆ ಪೂರ್ತಿ ಕಥೆನ ಟಿವಿಗೂ ಮುಂಚೆ ನಾವು ಈಗಲೇ ತಿಳ್ಕೊಳ್ಳೋಣ ಬನ್ನಿ. ಅಷ್ಟಕ್ಕೂ ಈಗ ಧಾರಾವಾಹಿನಲ್ಲಿ ಏನಪ್ಪ ನಡೀತಿದೆ ಅಂತ ಅಂದರೆ, ಅಪ್ಪಿ ತವ್ರ ಮನೆ ಸೇರಿದ್ದು ಅವತ್ತಿನ ದಿನ ರಾತ್ರಿ ಜೀವ ಬಣ್ಣ ಅಪ್ಪಿ ಎದುರುಗಡೆ ಬಯಲಾಗಿದೆ. ಅಪ್ಪಿ ಜೀವ ಇಬ್ಬರು ಕಿತ್ತಾಡ್ತಾರೆ. ಪಾರ್ಥ ಸಮಾಧಾನ ಮಾಡ್ತಾನೆ. ಪಾರ್ಥ, ನಿನ್ನ ಬುದ್ಧಿನೇ ನಿನ್ನ ಹೆಂಡತಿಗೂ ಒಂದು ಸ್ವಲ್ಪ ಹೇಳ್ಕೊಡು, ದೊಡ್ಡವ್ರಿಗೆಲ್ಲ ಹೇಗೆ ಮರ್ಯಾದೆ ಕೊಡಬೇಕು ಅಂತೆಲ್ಲ ಹೇಳಿ ವಾರ್ನ್ ಮಾಡಿ ಅಲ್ಲಿಂದ ಹೊರಟೋಗ್ತಾನೆ. ಅಪ್ಪಿ ಈಗ ಜಗಳ ಮಾಡೋಕ್ಕೆ ಹೋಗ್ತಾಳೆ. ಆಗ ಮಹಿಮನೆ, ಪ್ಲೀಸ್ ಅತ್ತೆ ಮಾವ ಇದ್ದರೆ ತುಂಬಾ ದೊಡ್ಡದಾಗಿ ಗಲಾಟೆ ಆಗೋಗುತ್ತೆ, ಏನೂ ಮಾತಾಡೋಕ್ಕೆ ಹೋಗಬೇಡಿ ಅಂತ ರಿಕ್ವೆಸ್ಟ್ ಮಾಡ್ತಾಳೆ. ಸರಿ ಅಂತ ಅವರೆಲ್ಲ ಹೋಗಿ ಮಲ್ಕೊತಾರೆ. ಇನ್ನೊಂದು ಕಡೆ ಗೌತಮ್ ಅವ್ರ ಫ್ರೆಂಡ್ಸ್ ಜೊತೆ ಎಲ್ಲೋ ಹೊರಗಡೆ ಹೋಗಿರ್ತಾನೆ. ಅಲ್ಲಿ ಹಾಲ್ಟ್ ಆಗಿರ್ತಾನೆ. ಹೆಂಡತಿ ಭೂಮಿಕಾನ ಮಾತಾಡ್ಸೋದಕ್ಕೆ ಅಂತ ಕಾಲ್ ಮಾಡ್ತಾನೆ. ಇಬ್ಬರು ಊಟ ಆಯ್ತಾ ಊಟ ಆಯ್ತಾ ಅಂತ ಮಾತಾಡ್ಕೋತಾರೆ. ಭೂಮಿಕಾ ಆಯಿತು ಅಂತ ಹೇಳಿ ಗೌತಮ್ ಅವರೇ ನಿಮ್ಮದು ಊಟ ಆಯ್ತಾ ಅಂದಾಗ ಇನ್ನೂ ಇಲ್ಲ, ಇನ್ನೂ ಮಾಡಬೇಕು ಅಂದಾಗ, ಇಷ್ಟು ಲೇಟಾಗಿದೆ ಇನ್ನೂ ಊಟ ಮಾಡೋಕ್ಕಾಗಿಲ್ವ ನಿಮಗೆ, ಇದಕ್ಕೆ ನಾನು ನಿಮ್ಮನ್ನು ಹೊರಗಡೆ ಕಳಿಸಿದ್ರು, ಟೈಮ್ ಟೈಮಿಗೆ ಊಟ ಮಾಡಬೇಕು ಅಂತ ಗೊತ್ತಾಗಲ್ವ, ನಾನು ನಿಮ್ಗೆ ಕಳಿಸ್ಲೇಬಾರ್ದಾಗಿತ್ತು ಅಂತೆಲ್ಲ ರೇಗಕ್ಕೆ ಶುರು ಮಾಡ್ತಾಳೆ. ಸಮಾಧಾನ ಮಾಡ್ಕೊಳ್ಳಿ ಭೂಮಿಕಾ ಅವರೇ, ಯಾಕೆ ಇಷ್ಟು ಪೊಸೆಸಿವ್ ಆಗ್ತಿದ್ದೀರಾ ಅಂದಾಗ, ಎಲ್ಲ ಪ್ರೀತಿ ಸಹವಾಸ, ನಿಮ್ಮನ್ನು ಸಹವಾಸ ಮಾಡಿದ್ಮೇಲೆ ಇದೆಲ್ಲ ಹೀಗೆ ಆಡ್ದಿರ ಇರೋದಕ್ಕಾಗುತ್ತಾ ಅಂತ ಹೀಗೆ ಒಂದಿಷ್ಟು ಪ್ರೀತಿ ಮಾತುಗಳಾಗ್ತವೆ. ಈಗ ಒರಿಜಿನಲ್ ಕತೆಗೆ ಬರೋಣ. ಅಂದರೆ ಆಪ್ರೇಷನ್ ಪಂಕಜ ಅಂತ ಆಪ್ರೇಷನ್ ಚಪ್ಪಲಿ ಅಂದ್ಬಿಟ್ಟು ಭೂಮಿಕಾ ಆ್ಯಂಡ್ ಟೀಮ್ ಏನು ಕಂಡು ಹಿಡಿತಾ ಇತ್ತೋ, ಈಗ ಪಂಕಜ ರಹಸ್ಯನ ಶಕುಂತಲಾ ಬಾಯಿನಲ್ಲೇ ಕಕ್ಕಿಸ್ತಾ ಇದ್ದಾಳೆ. ಹೇಗಪ್ಪ ಅಂತೀರಾ? ಆ ದಿನ ಶಕುಂತಲಾ ಬರ್ಡೇ ಆಗಿರುತ್ತೆ. ಭೂಮಿಕಾ ಹೋಗಿ ಹ್ಯಾಪಿ ಬರ್ಡೇ ಅತ್ತೆ ಅಂತ ಹೇಳಿದಾಗ, thank you Bhoomika, ತುಂಬ ಖುಷಿ ಆಯಿತು ವಿಶ್ ಮಾಡಿದ್ದು ಅಂತ ಶಕುಂತಲಾ ಅಟ್ಟಕ್ಕಿರ್ತಾಳೆ. ಅತ್ತೆ ನಿಮ್ಮ ಬರ್ಡೇ ಅಲ್ವಾ ಇವತ್ತು, ಅದಕ್ಕೆ ಫ್ಯಾಮಿಲಿಲೇ ಒಂದು ಚಿಕ್ಕ ಗೆಟ್ ಟುಗೆದರ್ ಇಟ್ಕೊಂಡಿದ್ದೀನಿ ಅಂತ ಹೇಳ್ತಾಳೆ. ಸರಿ ಆಯಿತು, ಖುಷಿ ಆಯಿತು ಅಂದ್ಬಿಟ್ಟು ಆ ಗೆಟ್ ಟುಗೆದರ್ಗೆ ಬರ್ತಾರೆ. ಅಲ್ಲಿ ಕೇಕ್ ಕಟ್ಟಿಂಗ್ ಸೆಲೆಬ್ರೇಷನ್ಸ್ ಎಲ್ಲ ನಡೆಯುತ್ತೆ. ಈಗ ಮಿನಿಟ್ ಟು ಮಿನಿಟ್ ಆಟ ಆಡೋಣ ಅಂದ್ಬಿಟ್ಟು ಸುಧಾ ಹತ್ರ ಒಂದು ಪೇಪರು ಪೆನ್ನು ತೊಗೊಂಡು ಒಂದಿಷ್ಟು ಚಿಟ್ಸ್ನ ಬರೆದ್ಬಿಟ್ಟು ಹಾಕಿರ್ತಾರೆ. ಅದರಲ್ಲಿ ಪಂಕಜ ಕೂಡ ಬರೆದಿರ್ತಾಳೆ. ಅದರಲ್ಲಿ ಈಗ ಲಕ್ಷ್ಮೀಕಾಂತ್ ಹತ್ರ ಮಾವ ನೀವೇ ಎತ್ತಿ ಅಂದ್ಬಿಟ್ಟು ಒಂದು ಚೀಟಿನ ತೆಗೆದು ಕೊಡ್ತಾನೆ. ಇದರಲ್ಲಿ ಪಂಕಜ ಅಂತಿದೆ. ಪಂಕಜ ಯಾರು ಹೇಳಿ ಅತ್ತೆ ಅಂತ ಎಲ್ಲರೂ ಫೋರ್ಸ್ ಮಾಡ್ತಿದ್ದಾರೆ. ಈಗ ಧಾರಾವಾಹಿ ರಿಲೀಸ್ ಮಾಡಿದ ವಾಹಿನಿ ಹೇಗೆ ತೋರಿಸಿತ್ತು ಅಂದರೆ, ಒಂದು ಪುಟ್ಟ ಹುಡುಗಿ ಅವಳು ಎದ್ದು ಓಡಿ ಹೋಗಿದ್ದು, ಬೆಂಕಿಗಳು ಎಲ್ಲ ತೋರಿಸ್ತಾ ಇದ್ದಾರೆ. ಶಕುಂತಲಾ ಈಗ ಬಾಯ್ ಬಿಡಬೇಕು, ಎಲ್ಲರೂ ಫೋರ್ಸ್ ಮಾಡ್ತಿದ್ದಾಳೆ. ಅವಳು ಇನ್ನೇನು ಎಲ್ಲ ಸತ್ಯ ಕಕ್ಕಿಸ್ತಾ ಇದ್ದಾಳೆ. ಲಕ್ಷ್ಮೀಕಾಂತ್ ಕೂಡ ಫುಲ್ ಶಾಕ್ ಆಗಿದ್ದಾನೆ, ಯಾರು ಊಹೆನೇ ಮಾಡಿರಲಿಲ್ಲ ಹೀಗಾಗತ್ತೆ ಅಂತ. ಶಕುಂತಲಾ ಈಗ ಬಾಯ್ ಬಿಡಲೇಬೇಕಾಗಿದೆ, ಬೇರೆ ದಾರಿ ಇಲ್ಲ. ಬರ್ಡೇ ಬೇರೆ ಕೋಪ ಮಾಡ್ಕೊಳ್ಳೋ ಹಾಗಿಲ್ಲ, ಇಲ್ಲ ಅಲ್ಲಿಂದ ಎದ್ದು ಹೋಗಬೇಕು, ಇಲ್ಲ ಅಲ್ಲೇ ಸತ್ಯ ಹೇಳಬೇಕು. ಅವಳು ಎದ್ದು ಹೋದರೆ ತಪ್ಪು ಮಾಡಿದ್ದಾಳೆ ಅನ್ನೋದು ಕನ್ಫರ್ಮ್. ಇದಿಷ್ಟು ನಾಳೆ ಕತೆ. ಹೊಸ ಕತೆ ಜೊತೆ ಮತ್ತೆ ಸಿಗೋಣ. ಅಲ್ಲಿವರೆಗೂ ಬಾಯ್ ಬಾಯ್.